N E P two thousand twenty Kasturi Rangan ಅವರ ನೇತೃತ್ವದಲ್ಲಿ ಎನ್ ಇ ಪಿ ಏನು New Education Policy Committee frame ಮಾಡಿದ್ವು. ಆ ಕಮಿಟಿಯ ವರದಿಯಲ್ಲಿ ಎಜುಕೇಶನ್ ಅನ್ನ ಎರಡು ಹಂತವಾಗಿ ಡಿವೈಡ್ ಮಾಡ್ತಾರೆ. ಒಂದು school education and higher education. School education ಈಗೆಲ್ಲ ಹೇಗಿತ್ತು ಅಂತ ಅಂದ್ರೆ, ಒಂದರಿಂದ ಹತ್ತನೇ ತರಗತಿವರೆಗೂ ಒಂದು ತರ, ಒಂದು ಬೋರ್ಡ್ಗಳು, ಒಂದು ಕಮಿಷನರೇಟ್ಗಳು ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ವು. ಆನಂತರ ಪಿ ಯುಗೆ ಪಿ ಯು ಸಪ್ರೇಟ್ ಬೋರ್ಡ್ ಇತ್ತು. ಹದಿನಾರರಿಂದ ಹದಿನೆಂಟು ಟೆನ್ ಪ್ಲಸ್ ಟೂ ಎಜುಕೇಶನ್ ಮಾಡಲಲ್ಲಿ ನಡೀತಾ ಇತ್ತು. ಅದನ್ನ ಮಾರ್ಪಡಿಸಿ ಎನ್ ಇ ಪಿ ಏನು ಸಜೆಸ್ಟ್ ಮಾಡಿದೆ ಅಂದ್ರೆ, ಫೋರ್ ಮಾಡೆಲ್ ಅನ್ನ ಕೇವಲ ಸ್ಕೂಲ್ ಎಜುಕೇಶನ್ಗೆ ಸಜೆಸ್ಟ್ ಮಾಡುತ್ತೆ. ಮೊದಲ ಮಾಡೆಲಲ್ಲಿ ಐದು ವರ್ಷಗಳ ಶಿಕ್ಷಣ, ಅಂದ್ರೆ ಮೂರು ವರ್ಷಕ್ಕೆ ಎಜುಕೇಶನ್ ಸ್ಟಾರ್ಟ್ ಆಗಬೇಕು. ಮೂರು ವರ್ಷದಿಂದ ಆರು ವರ್ಷದವರೆಗೂ ಅಂಗನವಾಡಿಯಲ್ಲಿ ಓದ್ಬೇಕು ಮಗು. ಆರರಿಂದ ಎಂಟರವರೆಗೂ, ಸಿಕ್ಸ್ ಟು ಏಯ್ಟ್ ಇಯರ್ ಏಜ್ವರೆಗೂ ಆತ ಒಂದನೇ ತರಗತಿ, ಎರಡನೇ ತರಗತಿ ಕಂಪ್ಲೀಟ್ ಮಾಡೋದನ್ನ ಫೌಂಡೇಶನಲ್ ಕೋರ್ಸ್ ಅಂತ ಕರೀತಾರೆ ಅವರು. ಆನಂತರ ಮೂರು, ನಾಲ್ಕು, ಐದನೇ ತರಗತಿ ಓದೋದನ್ನ ಪ್ರಿಪರೇಟರಿ ಸ್ಟೇಜ್ ಆಫ್ ಎಜುಕೇಶನ್ ಅಂತ. ನೆಕ್ಸ್ಟ್ ಆರು ಮತ್ತು ಏಳು, ಎಂಟನೇ ತರಗತಿ ಮೂರು ವರ್ಷ ಏನು ಓದ್ತಾರೆ ಅದನ್ನ ಮಿಡಲ್ ಸ್ಟೇಜ್ ಎಜುಕೇಶನ್. ಹಾಗೂ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ನಾಲ್ಕು ತರಗತಿಗಳು ಏನು ಹದಿನಾಲ್ಕರಿಂದ ಹದಿನೆಂಟು ವರ್ಷ ಸೆಕೆಂಡರಿ ಎಜುಕೇಶನ್ ಅಂತ. ಹೀಗೆ ನಾಲ್ಕು ಹಂತಗಳ ಶಿಕ್ಷಣವನ್ನ ಶಿಫಾರಸು ಮಾಡುತ್ತೆ N E P two thousand twenty five plus three plus three plus four ಮಾಡಲಲ್ಲಿ. ನಾವಿವತ್ತು ಹೈಯರ್ ಎಜುಕೇಶನ್ ಬಗ್ಗೆ ಮಾತಾಡಬೇಕಾಗಿದ್ದರೂ ಕೂಡ ಈ ಬೇಸಿಕ್ ಏನು ಚೇಂಜಸ್ ಶಿಫಾರಸು ಮಾಡಿದ್ದಾರೆ ಇದನ್ನು ತಿಳ್ಕೊಂಡು ಹೋಗ್ಬೇಕು. ನಮ್ಮ ಯು ಜಿ ಸಿಯ ಪ್ರಶ್ನೆಗಳಲ್ಲಿ ಅಥವಾ ಕೆಸೆಟ್ ಪ್ರಶ್ನೆಗಳಲ್ಲಿ ನಾವು ನೋಡ್ತಿದೀವಿ ಇಲ್ಲಿ primary education, secondary education. But what about ನಮ್ದೇನು ಹೈಯರ್ ಎಜುಕೇಶನ್ ಅಂದ್ರೆ ಏನು? ನಾವೇನು ಪರೀಕ್ಷೆ ಬರಿತಿದ್ದೀವಲ್ಲ, ಆ ಹೈಯರ್ ಎಜುಕೇಶನ್ ಯಾವ ವ್ಯಾಪ್ತಿಗೆ ಒಳಪಡುತ್ತೆ ಅಂತ ನೋಡೋದಾದ್ರೆ ಅದನ್ನ ಟರ್ಷಿಯರಿ ಎಜುಕೇಶನ್ ಅಂತ ಕರಿತೀವಿ. ಪ್ರೈಮರಿ ಎಜುಕೇಶನ್, ಸೆಕೆಂಡರಿ ಎಜುಕೇಶನ್ ನಂತರ ಬರುವ ಹೈಯರ್ ಎಜುಕೇಶನ್ನ ತೃತೀಯ ಹಂತದ ಅಥವಾ ಟರ್ಷಿಯರಿ ಎಜುಕೇಶನ್ ಅಥವಾ ಉದ್ಯೋಗಾಧಾರಿತ ಶಿಕ್ಷಣ ಈ ಅರ್ಥದಲ್ಲಿ ಕರಿತೀವಿ. ಇದು ತೃತೀಯ ಹಂತದ ಶಿಕ್ಷಣ ವ್ಯವಸ್ಥೆ ಆಗಿರುತ್ತೆ. ಇದು ನಮಗೆ ಗೊತ್ತಿರಬೇಕು. ಇದು ಎರಡು ಮಾಡೆಲ್ ಇದೆ. ಟ್ರಯಾಂಗಲ್ನ ಸುಮ್ಮನೆ ಚಿತ್ರಕ್ಕಾಗಿ ಹಾಕೊಂಡಿರೋದಲ್ಲ. ಆ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಕರಿತೀವಿ. ದಾಖಲಾತಿ ಇದೆಯಲ್ಲ, ಪ್ರೈಮರಿಯಲ್ಲಿ ಇಷ್ಟು ಲಾರ್ಜ್ ಇದ್ದಿದ್ದು ಸೆಕೆಂಡರಿಗೆ ಹೋಗ್ತಾ ಹೋಗ್ತಾ ಕಡಿಮೆ ಆಗಿ ಟರ್ಷಿಯರಿಗೆ ಬರ್ತಾ ಬರ್ತಾ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಇಂಟೆನ್ಸಿಟಿ ಕೂಡ ಅಷ್ಟೇ, ಶಿಕ್ಷಣದ ಆ, ವ್ಯಾಪ್ತಿ ಕೂಡ ಅಷ್ಟೇ. ವೈಡ ಕಲಿತಾ ಇದ್ದಿದ್ದು ಅದು ಕಡಿಮೆ ಕಡಿಮೆ ಆಗ್ತಾ ಒಂದು ಸಬ್ಜೆಕ್ಟ್ ಅಲ್ಲಿ ಪೀಕ್ ಕಲಿಯುವಂತ ಪ್ರಯತ್ನ ನಮ್ಮ ಹೈಯರ್ ಎಜುಕೇಶನ್ ನಡೀತಾ ಇರುತ್ತೆ. ನಾವಿವತ್ತು ಮಾತಾಡ್ತಿರೋದು ಪ್ರೈಮರಿ, ಸೆಕೆಂಡರಿ ಎಜುಕೇಶನ್ ಬಗ್ಗೆ ಎಲ್ಲ, ಟರ್ಷಿಯರಿ ರಿಲೇಟೆಡ್ ಆಗಿ. ಉನ್ನತ ಶಿಕ್ಷಣವನ್ನ ಟರ್ಷಿಯರಿ ಎಜುಕೇಶನ್ ಅಂತ ಕರಿತೀವಿ. ಅದ್ರ ರಿಲೇಟೆಡ್ ಆಗಿ ಡಿಸ್ಕಸ್ ಮಾಡೋದಾದ್ರೆ.